ಕನಕಮಜಲ್ನ ಒಂದು ಆತ್ಮಾರಾಮ ಭಜನಾ ಮಂದಿರದಲ್ಲಿ ಏಕಾಹ ಭಜನೆ ನಡೀತಾ ಇರ್ತದೆ.
ಹ್ಞೂ
ಆ ದಿವಸ ಭಜನೆಗೆ ಎಂದು ಹೋಗುವವರು, ಅಂದರೆ ಭಜನೆಗೆ ಅಂತ ಬಂದವರು ಅಂತಲ್ಲ, ಸೊ ಭಜನೆ ಅಲ್ಲಿ ಫಂಕ್ಷನಿಗೆ ಹೋಗುವವರು, ಕಾರ್ಯಕ್ರಮಕ್ಕೆ ಹೋಗುವವರು, ಪಾದಚಾರಿಗಳಿಗೆ ಇಬ್ಬರಿಗೆ ಒಂದು ವಾಹನ ಬಂದು ಡಿಕ್ಕಿ ಹೊಡಿತದೆ.
ಹ್ಞೂ
ಆ ಇಬ್ಬರು ಕೂಡ ಆ ಆಸ್ಪತ್ರೆಯಲ್ಲಿ ಮೃತಪಡ್ತಾರೆ.
ಹೌದು
ಸೊ ಇದರ ಬಗ್ಗೆ ಆ ಡೀಟೇಲ್ಸ್ ಹೇಳೋದಿದ್ರೆ ಏನು ಹೇಳ್ತೀರಾ?
ಹೌದು ಹೌದು ಅವರು ಕನಕಮಜಲ್ನ ಕೋಡಿ ನಿವಾಸಿ ಜನಾರ್ದನ್ ರೈ ಅಂತ.
ಹೌದು ಹೌದು.
ಅವರು ಅವರ ಮಾವ ಅವರು ಬೆಟ್ಟಂಪಾಡಿಯವರು, ಪುತ್ತೂರು ತಾಲೂಕಿನ ಅರ್ಧ ಬೆಟ್ಟಂಪಾಡಿ.
ಹ್ಞೂ ಹ್ಞೂ
ಅವರು ಅಲ್ಲಿಂದ ಅವರು ಕೂಡ ಬರ್ತಾರೆ ಪ್ರತಿ ವರ್ಷ. ಅವರು ರಾಮಯ್ಯ ರೈ ಅಂತ ಅವರು ಅಲ್ಲಿ ಈ ಧಾರ್ಮಿಕ ಸಂಸ್ಥೆಗಳಲ್ಲಿ ಭಜನೆ ಮತ್ತು ಇತರ ಚಟುವಟಿಕೆಗಳಲ್ಲಿ ಸಕ್ರಿಯರಾಗಿರುವಂಥವರು.
ಹ್ಞೂ ಹ್ಞೂ
ಅವರು ಕೂಡ ಅಳಿಯನ ಮನೆಗೆ ಬರ್ತಾರೆ ಪ್ರತಿ ಸರ್ತಿ, ಪ್ರತಿ ವರ್ಷ ಬರ್ತಾರಂತೆ ಏಕಭಜನೆಗೆ. ಹಾಗೆ ಈ ಸರ್ತಿ ಕೂಡ ಮೊನ್ನೆ ಎಂಟನೇ ತಾರೀಕಿಗೆ, ಫೆಬ್ರವರಿ ಎಂಟನೇ ತಾರೀಕಿಗೆ ಅವರು ಕೂಡ ಬಂದಿದ್ದರು. ರಾತ್ರಿ ಒಂದು ಎಂಟು ಗಂಟೆ ಎಂಟು ಕಾಲರ ಹೊತ್ತಿಗೆ ಅವರು ಹೊರಟು ಈ ಭಜನಾ ಮಂದಿರದ ಕಡೆಗೆ ಬರ್ತಾ ಇರುವಂಥ ಸಂದರ್ಭದಲ್ಲಿ ಅವರ ಮನೆಯಿಂದ ಅವರು ಮುಖ್ಯ ರಸ್ತೆಗೆ, ಈಗ ನಾವು ಏನು ಜಾಲ್ಸೂರು ಪುತ್ತೂರು ರಸ್ತೆ ಇದೆಯಲ್ಲ, ಈ ರಸ್ತೆಗೆ ಎಂಟರ ಆಯ್ದ ಸ್ವಲ್ಪ ಹೊತ್ತಲ್ಲೇ ಈ ಕಡೆಯಿಂದ ಒಂದು ಪುತ್ತೂರು ಕಡೆಯಿಂದ ಬಂದಂಥ ಇಕೋ ವಾಹನ ಅದು ಅವರಿಗೆ ಗುದ್ದಿಕೊಂಡು, ಎದುರಿಗೆ ಗುದ್ದಿಕೊಂಡು ಹೋಗುವಂಥದ್ದು ನಡೀತದೆ.
ಹ್ಞೂ ಹ್ಞೂ ಹೌದು, ಹ್ಞೂ ಹೌದು.
ಈ ರಾಮಯ್ಯ ರೈ ಅವರನ್ನು ಅವರಿಗೆ ಗುದ್ದಿರುವುದನ್ನು ಅಲ್ಲಿ ಅವರ ಮಕ್ಕಳು, ಅವರ ಮಗಳು ಮತ್ತು ಅವರ ಮೊಮ್ಮಕ್ಕಳು ನೋಡಿರ್ತಾರೆ, ದೂರದಿಂದ ನೋಡಿರ್ತಾರೆ.
ಹ್ಞೂ ಹ್ಞೂ
ಅವರು ಓಡಿ ಬಂದು ಇವರನ್ನು ಎತ್ತಿಕೊಂಡು ಅವರನ್ನು ಅದಕ್ಕೆ ಆಸ್ಪತ್ರೆ ಕಳಿಸುವಂಥ ವ್ಯವಸ್ಥೆ ಆಗ್ತದೆ. ಆದರೆ ಜನಾರ್ದನ್ ರೈ ಅವರು ಬಿದ್ದಿದ್ದಾರೆ ಅಂತೇಳಿ ಅವ್ರಿಗೆ ಗೊತ್ತಿರುವುದಿಲ್ಲ ಗೊತ್ತಿರುವುದಿಲ್ಲ ಆದರೆ ಜನಾರ್ದನ್ ರೈ ಅವರು ಮುಂದಕ್ಕೆ ಹೋಗಿ ದೇವಸ್ಥಾನಕ್ಕೆ ಭಜನಾ ಮಂದಿರಕ್ಕೆ ಹೋಗಿದ್ದಾರೆ ಅಂತ ಅವರು ಭಾವಿಸಿರ್ತಾರೆ.
ಗೊತ್ತಿರೋದಿಲ್ಲ. ಹ್ಞೂ
ಆದರೆ ಅವರು ಅಲ್ಲಿ ಹೋಗಿ ನೋಡುವಾಗ ಅವರಿಲ್ಲ.
ಹ್ಞೂ
ಆದರೆ ಮತ್ತೆ ಎಲ್ಲಿದ್ದಾರೆ ಅಂತ ಮತ್ತೆ ಬಂದು ಈ ಅಪಘಾತ ನಡೆದ ಜಾಗದಲ್ಲಿ ಹುಡುಕಾಡುವಾಗ ಅಲ್ಲಿ ಜನಾರ್ದನ್ ರೈ ಅವರು ಚರಂಡಿಯಲ್ಲಿ ಅವರು ಬಿದ್ದಿದ್ದಾರೆ.
ಹ್ಞೂ
ಇವರು ಗುದ್ದಿದ ಏಟಿಗೆ ಮೊದಲು ಜನಾರ್ದನ್ ರೈಗೆ ಗುದ್ದಿದೆ, ಮತ್ತೆ ರಾಮಯ್ಯರಿಗೆ ಗುದ್ದಿದೆ ಇಕೋ ವಾಹನ.
ಹ್ಞೂ
ಏಟಿಗೆ ಇವರು ಜನಾರ್ದನರು ಕೆಳಗಡೆ ಅಲ್ಲಿ ರಸ್ತೆ ಪಕ್ಕದ ಚರಂಡಿ ಬಿದ್ದಿದ್ದಾರೆ. ಅದು ಮತ್ತೆ ಸುಮಾರು ಬಿದ್ದು ಒಂದು ಮುಕ್ಕಾಲು ಗಂಟೆಯ ನಂತರ ಇದು ಗಮನಕ್ಕೆ ಬರ್ತದೆ. ಆದರೆ ಇವರು ಬಹಳ ಒಂದು ವಿಚಾರ ಅಂತ ಹೇಳಿದರೆ, ಇವರಿಬ್ಬರೂ ಕೂಡ ಅಷ್ಟು ಗಾಯಗೊಂಡಿದ್ದರು.
ಹ್ಞೂ
ಬಿದ್ದಂಥ ಏಟು, ಆ ನಮೂನೆ ಏಟು ಬಿದ್ದಿತ್ತು.
ಹ್ಞೂ
ಪರಿಣಾಮವಾಗಿ ಅವರನ್ನು ಇಲ್ಲಿಂದ ಸುಳ್ಯದ ಆಸ್ಪತ್ರೆಯಿಂದ ಮಂಗಳೂರಿಗೆ ಕಳಿಸಿದರು. ಅಲ್ಲಿ ಅವರು ಮರುದಿವಸ ಬೆಳಿಗ್ಗೆ ನೋಡುವಾಗ ಇಬ್ಬರೂ ಕೂಡ ಸಾವನ್ನಪ್ಪಿರುವಂಥ ಘಟನೆ ನಡೆದಿರುವಂಥದ್ದು.
ಎಸ್ ಸರ್, ಆದರೆ ಈ ಒಂದು ಘಟನೆಯ ಬಗ್ಗೆ ಸಾರ್ವಜನಿಕ ವಲಯದಲ್ಲಿ ಈಗಾಗಲೇ ಏನು ಪೊಲೀಸ್ ಇಲಾಖೆಯ ಬಗ್ಗೆ ಒಂದು ಅಸಮಾಧಾನ ವ್ಯಕ್ತವಾಗಿದೆ ಅನ್ನುವಂಥದ್ದು, ಅದೇನು?
ಅದು ವಿಷಯ ಅಂತ ಹೇಳಿದರೆ, ಇಲ್ಲಿ ಎರಡು ವಾ ಎರಡು ಇಬ್ಬರಿಗೆ ಕೂಡ ಗುದ್ದಿ ಈ ವಾಹನ ಏನಿದೆ, ಇಕೋ ವಾಹನ, ಇದು ವಾಹನ ಸವಾರ ಅದನ್ನು ನಿಲ್ಲಿಸಲಿಲ್ಲ, ಚಾಲಕ ನಿಲ್ಲಿಸದೆ ಸೀದಾ ಬಂದಿದ್ದಾರೆ.
ಹ್ಞೂ ಹೌದು. ಹಾಂ ಹಾಂ ಹೌದು.
ಅದು ವಾಹನ ಯಾರ್ದು ಏನು ಅಂತೇಳಿ ಗೊತ್ತಾಗಬೇಕಿದ್ರೂ ಸ್ವಲ್ಪ ಸಮಯ ಬೇಕಾಯಿತು.
ಹಾಂ
ಆ ಪೊಲೀಸ್ನವರು ಇಡೀ ಹುಡುಕಾಡಿ ಅವರ ಈ ಸಿ ಸಿ ಕ್ಯಾಮ್ರಾಗಳೆಲ್ಲ ಚೆಕ್ ಮಾಡಿಲ್ಲ. ಆದ ನಂತರ ಎಲ್ಲ ಸಿ ಸಿ ಕ್ಯಾಮ್ರಾಗಳನ್ನು ನೀವು ಜಾಸ್ ಕನಕಮಜಲ ಹತ್ತಿರ ಆತ್ಮರಾಮ ಭಜನಾ ಮಂದಿರದ ಬಳಿಯಿಂದ ತೊಡಗಿ ಸುಳ್ಯದವರೆಗಿನ ಸಿ ಸಿ ಕ್ಯಾಮ್ರಾಗಳೆಲ್ಲ ಚೆಕ್ ಮಾಡಿ ಆಗುವಾಗ ಆಗ ಇದು ಗೊತ್ತಾಯಿತು, ಇದು ಬೀರಮಂಗಲದ ವಾಹನ ಅಂತೇಳಿ.
ಹಾಂ ಹಾಂ
ಆದರೆ ಜಾಡು ಹಿಡಿದು ಹೋದಾಗ ಆರ್ ಕೆ ಭಟ್ ಅಂತ ಹೇಳಿದ್ದಾರೆ ಬೀರಮಂಗಲದಲ್ಲಿ, ಅವರ ವಾಹನ ಅನ್ನುವಂಥದ್ದು ಗೊತ್ತಾಯಿತು.
ಹೌದು. ಹಾಂ
ಅಲ್ಲಿ ಸ್ಥಳೀಯರು ಹೇಳೋ ಪ್ರಕಾರ ಅವರ ಮಗ ಅವ್ಯಕ್ತ ಅವರು ಈ ವಾಹನ ಅಪಘಾತ ನಡೆಸಿದ್ದಾರೆ ಅನ್ನುವಂಥದ್ದು.
ಹ್ಞೂ
ಆದರೆ ಒಂದು ಒಂದು ಅಚಾನಕ್ಕಾಗಿ ಒಂದು ಘಟನೆ ನಡೆದರೆ ಪ್ರಥಮ ಕೆಲಸ ಏನು?
ಹ್ಞೂ
ಪ್ರಥಮ ಕೆಲಸ ಅಲ್ಲಿ ಯಾರು ಇಲ್ಲ, ವಾಹನ ಗುದ್ದಿದೆ, ಈಗ ಉದ್ದೇಶವರ ಗುದ್ದಿದ್ದಾರೆ ಅಂತೇಳಿ ಯಾರು ಭಾವಿಸುವುದಿಲ್ಲ.
ಹೌದು
ಆದರೆ ಗುದ್ದಿದಾಗ ಅದನ್ನು ಹೋಗಿ ಯಾರಿಗೆ ಪೆಟ್ಟಾಗಿದೆ ಅವರನ್ನು ಕೂಡಲೇ ಆಸ್ಪತ್ರೆ ಸೇರಿಸಲಿಕ್ಕೆ ಬೇಕಾದ ವ್ಯವಸ್ಥೆಗಳನ್ನು ಮಾಡಬೇಕಲ್ಲ.
ಹೌದು
ಆ ವ್ಯವಸ್ಥೆಗಳನ್ನು ಮಾಡದೆ ಇವರು ಪರಾರಿಯಾಗಿ ಕೂತಿದ್ದಾರೆ. ಮತ್ತು ಅದು ಒಂದು. ಆನಂತರ ಅದು ಪೊಲೀಸವರಿಗೆ ಗೊತ್ತಾದ ನಂತರ ಕೂಡ ಯಾರು ನಿಜವಾಗಿ ಅದರ ಚಾಲಕರು ಯಾರು ಅವರನ್ನು ಅರೆಸ್ಟ್ ಮಾಡುವಂಥ ಪ್ರಕ್ರಿಯೆಗಳು ನಡೀಲಿಲ್ಲ ಅನ್ನುವಂಥದ್ದು ಬಹಳದ ಒಂದು ಅಸಮಾಧಾನಕ್ಕೆ ಕಾರಣ ಆಗಿರುವಂಥದ್ದು.
ಹಾಂ ಎಸ್ ಸರ್, ಈ ಬಗ್ಗೆ ಮಾತಾಡಲಿಕ್ಕೆ ಅಲ್ಲಿ ಸ್ಥಳೀಯರಾದಂಥ ಜಯಪ್ರಸಾದ್ ಕಾರಿಂಜರವರು ಸಂಪರ್ಕಕ್ಕೆ ಬರ್ತಾ ಇದ್ದಾರೆ. ಸರ್ ನಮಸ್ತೆ. ಜಯಪ್ರಸಾದ್ ನಮಸ್ತೆ.
Hello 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 Jayaprasad,
ನಮಸ್ತೆ. hello.
Sir ನಮಸ್ತೆ.
ಹಾಂ
ನಮಸ್ಕಾರ ನಮಸ್ಕಾರ.
ನಮಸ್ತೆ.
ಮೊನ್ನೆ ರಾಮಯ್ಯ ರೈ ಮತ್ತು ಜನಾರ್ದನ್ ರೈ ಅವರಿಗೆ
ಹಾ.
ಇಕೋ ವಾಹನ ಒಂದು ಗುದ್ದಿಕೊಂಡು ಹೋಗಿ ಅವರ ಇಬ್ಬರ ಸಾವಿಗೂ ಕಾರಣ ಆಯಿತು.
ಹೌದು.
ಆ ಘಟನೆ ಸಂದರ್ಭದಲ್ಲಿ ಇವರು ಸುಮಾರೊಂದು ಮುಕ್ಕಾಲು ಗಂಟೆ ಕಳೆದ ನಂತರ ಜನಾರ್ದನ್ ರೈ ಅವರು ಬಿದ್ದಿರೋದು ಗೊತ್ತಾಯಿತು. ಅವರನ್ನು ಮತ್ತೆ ನೀವು ನಿಮ್ಮ ವಾಹನದಲ್ಲಿ ಕರ್ಕೊಂಡು ಹೋದ್ರಿ ಅನ್ನುವಂಥ ಒಂದು ಮಾಹಿತಿ ಸರಿಯಲ್ಲ?
ಹೌದು. ಹೌದು ಸರ್. ಹೌದು ಹೌದು, ಸರಿ ಸರಿ.
ಆ ಅವತ್ತಿನ ಘಟನೆ ಬಗ್ಗೆ ಮತ್ತು ಪೊಲೀಸ್ ಡಿಪಾರ್ಟ್ಮೆಂಟ್ ತಗೊಂಡ ಕ್ರಮದ ಬಗ್ಗೆ ಜನರಲ್ಲಿ ಅಸಮಾಧಾನ ಇದೆ, ಅದರ ಬಗ್ಗೆ ನಿಮ್ಮ ಅಭಿಪ್ರಾಯ ಹೇಳಿ ಸರ್.
ಸರ್, ನಿಜವಾಗಿಯೂ ಒಂದು ಬಡ ಕುಟುಂಬದ ಜನಿಸಿ ತನ್ನ ಜೀವನವನ್ನು ನಡೆಸುವಂತಹ ರಾಮಯ್ಯ ಹಾಗೂ ಜನಾರ್ದನ ಶೆಟ್ಟಿಯವರು
ಹೌದೌದು ಹೌದು, ಜನಾರ್ದನರು ಇಲ್ಲಿ ನಮ್ಮ ಸುಳ್ಯದಲ್ಲಿ ಕುರಿಂಜಿ ಕಾರ್ಸ್ ಅಂಗಡಿಯಲ್ಲಿ ಕೆಲಸಕ್ಕಿದ್ದಾರೆ.
ನಮ್ಮ ಸುಳ್ಯದಲ್ಲಿ, ಹೌದು, ಅಂಗ್ ಅಂಗಡಿಯಲ್ಲಿ ಕೆಲಸವನ್ನು ನಿರ್ವಹಿಸ್ತಿರುವವರು.
ಹೌದು.
ಆ ಬಹಳಷ್ಟು ನಮಗೆ ನೋವು ಕೂಡ ಆಯ್ತು ಆ ದಿನ.
ಹ್ಞೂ
ಏನು ನಮ್ಮ ಭಜನಾ ಮಂದಿರಕ್ಕೆ ಬರುವಂತಹ ಒಂದು ಸಂದರ್ಭದಲ್ಲಿ ಆ ಒಂದು ಕಾರು, ಇಕೋ ಕಾರು ಆಕ್ಸಿಡೆಂಟ್ ಆಯ್ತು.
ಹ್ಞೂ ಹ್ಞೂ
ಆ ಸಂದರ್ಭದಲ್ಲಿ ನಮ್ಗೆ ನಂಗೆ ತಿಳಿದ ತಕ್ಷಣ ನಾನು ನನ್ನ ವಾಹನದಲ್ಲಿ ನನ್ನ ಗೆಳೆಯರು ಸೇರ್ಕೊಂಡು ನಾವು ಕೆ ಜಿ ಹಾಸ್ಪಿಟಲ್ ನಾವು ದಾಖಲೆ ಮಾಡಿದ್ದೆವು ಅಲ್ಲಿ.
ಹ್ಞೂ
ಅದೇ ಸಂದರ್ಭದಲ್ಲಿ ಏನೋ ಜೀವನ್ ಮರಣ ಹೋರಾಟದಲ್ಲಿ ಇದ್ರು.
ಹ್ಞೂ
ಆ ಏನೋ ಅವರಿಗೆ ಆಗಿದೆ ಆ ಒಂದು ಅನ್ಯಾಯ, ಇದು ಆಕ್ಸಿಡೆಂಟ್ ಏನಾಗಿದೆ, ಅವರಿಗೆ ನಿಜವಾಗಿಯೂ ಒಂದು ಏನಾದ್ರು ಒಂದು ರೂಪದಲ್ಲಿ ಶಿಕ್ಷೆ ಆಗ್ಲೇಬೇಕು ಅವರಿಗೆ ಅಂತ ಒಂದು.
ಹ್ಞೂ
ಅದು ಏನೋ ಏನೋ ಡ್ರಿಂಕ್ ಮಾಡಿದ್ರೆ ಅದು ಏನು ಗೊತ್ತಿಲ್ಲ ಅಥವಾ ಯಾವ ಯಾವ ರೀತಿಗೆ ಆಗಿದೆ ಅಂತೇಳಿ.
ಹಾಂ ಹ್ಞೂ
ಅಂದ್ರೆ ಎಲ್ಲ ಮಾಹಿತಿಗಳ ಪ್ರಕಾರ ಕಬಕ್ಕ ಸೈಡಿಂದ ಬರುವಾಗ್ಲೇ, ಆ ಕಡೆಯಿಂದ ಬರುವಾಗ್ಲೇ ರಾಂಗ್ ಸೈಡ್ ಅಲ್ಲಿ ಇತ್ತು ಬಲ್ಲ.
ಏ ಪುತ್ತೂರು ಕಡೆಯಿಂದ ಬರುವಾಗ
ಹೌದು, ಪುತ್ತೂರು ಕಡೆಯಿಂದ ಬರುವಾಗ್ಲೇ ಆ ರಾಂಗ್ ಸೈಡ್ ಅಲ್ಲಿ ಇತ್ತು. ಆ ಸಿ ಸಿ ಇಕೋ ಇಕೋ ವಾಹನ.
ಯಾವುದು ಆ ಇಕೋ ಇಕೋ ವಾಹನ ರಾಂಗ್ ಸೈಡಿಂದ ಬರ್ತಾ ಇತ್ತಂತೆ?
ಹೌದೌದು ಹೌದು.
ಹಾಂ
ಆನಂತರ ನಮ್ಮ ಕನಕಮಜನ ಸಿ ಸಿ ಕ್ಯಾಮರಾದಲ್ಲಿ ಕೂಡ ನಾವು ಗಮನಿಸಿದಾಗ ಅಲ್ಲಿ ಕೂಡ ಒಂದು ಸೈಡ್ಗೆ ಗುಂಡಿಗೆ ಬಿದ್ದು ಅದು ಮೇಲ್ಗಡೆ ರೋಡಿಗೆ ಹತ್ತಿದಂತೂ ಕೂಡ ನಾವು ಅದನ್ನು ಗಮನಿಸಿದ್ದೇವೆ.
ಹಾಂ ಹಾಂ
ಆ ಇದು ಏನು ಡ್ರಿಂಕ್ ಅಂಡ್ ಡ್ರೈವ್ ಅಥವಾ ಏನು ಗೊತ್ತಿಲ್ಲ, ಒಂದು ಏನೋ ಅಚಾನಕ್ ಆಗಿದೆ ಅಲ್ಲಿ.
ಹಾಂ
ಅವರಿಗೆ ನಿಜವಾಗಿ ಶಿಕ್ಷೆ ಆಗ್ಲೇಬೇಕು. ಆನಂತರ ಆ ಒಂದು ಬಡ ಕುಟುಂಬಕ್ಕೆ ಅವರಿಗೆ ಏನಾದ್ರೂ ಅವರಿಗೆ ಆರ್ಥಿಕವಾಗಿ ಸಹಾಯ ಮಾಡುತ್ತಾ ಅವರ ಕಡೆಯಿಂದ ಅಲ್ಲಿ ಮಾಡ್ಲೇಬೇಕು.
ಹ್ಞೂ
ಯಾರು ಇದನ್ನು ಮಾಡಿದರೆ ಆ ವಾಹನದ ಓನರ್ ಕಡೆಯಿಂದ ಮಾಡ್ಲೇಬೇಕು.
ಹ್ಞೂ
ಯಾಕೆ ಪೊಲೀಸರು ಈ ರೀತಿಯಾಗಿ ಇಷ್ಟು ಲೇಟ್ ಮಾಡಿದರೆ ಗೊತ್ತಿಲ್ಲ.
ಹಾಂ
ನಿಜವಾಗಿ ತಕ್ಷಣ ಅದು ಬಂಧಿಸಬಹುದಿತ್ತು ಅವರನ್ನು.
ಹ್ಞೂ
ಇದು ಇನ್ನೂ ಮೂರು ನಾಲ್ಕು ದಿವಸಗಳಾಯ್ತು. ಈಗ ಅವರ ಮನೆಯವರಿಗೂ ಕೂಡ ಹಾಗೆ.
ಹೌದು, ಕಳೆದ ಎಂಟನೇ ತಾರೀಕು ಘಟನೆ ಆಗಿದೆ, ಇವತ್ತು ಹದಿಮೂರು ಆಯಿತು.
ಹೌದೌದು, ಹದಿಮೂರನೇ ತಾರೀಕು ಆಯ್ತು. ಆ ಬಡ ಕುಟುಂಬ ಕೂಡ ಅದನ್ನೇ ಬೇಡಿಕೊಳ್ಳುವಂತದ್ದು.
ಹೌದು, ಹಾಂ,
ನಮಗೆ ಆ ಒಂದು ಏನು ಏನು ಬೇಡ ನಮಗೆ, ನಮಗೆ ಆ ಒಂದು ಆ ಅವರನ್ನು ಶಿಕ್ಷೆ ಅವರಿಗೆ ಶಿಕ್ಷೆಗೆ ಒಳಪಡಿಸಬೇಕು ಎಂಬಂತ ಮಾಹಿತಿ ಅವರು ಹೇಳುವಂತದ್ದು ಅಲ್ಲ.
ಹೌದು ಹೌದು ಹೌದು.
ಆ, ನಮಗೆ ಕೂಡ ಬಹಳ ಬೇಸರ ಆಗ್ತಾ ಇದೆ ಅವ್ರು ನೋಡುಗ. ನನ್ನ ಮಗ ತನ್ನ ಬಿ ಎಡ್ ಅನ್ನು ವಿದ್ಯಾಭ್ಯಾಸವನ್ನು ನಮ್ಮ ಹ
ಅಲ್ಲಿ ನಾವು ನಾವು ಕೂಡ ನಾವು ಕೂಡ ಪೊಲೀಸ್ ಡಿಪಾರ್ಟ್ಮೆಂಟಲ್ಲಿ ಕೇಳಿದೆವು, ಏನು ಆ್ಯಕ್ಷನ್ ತಗೊಂಡ್ರಿ ಅನ್ನೋದು ಕೇಳುವಾಗ ಮರುದಿವಸಕ್ಕಾಗುವಾಗ ಅವ್ರು ಹೇಳಿದರು, ಅವರ ಮೇಲೆ ಓನರ ಮೇಲೆ ಕೇಸ್ ಮಾಡಿದ್ದೇವೆ.
ಹ ಹ
ಆದರೆ ನಿಜವಾಗಿ ಚಾಲನೆ ಮಾಡ್ತಿದ್ದದ್ದು ಯಾರು ಅಂತ ಹೇಳಿದರೆ ಅದು ಯಾರು ಅಂತ ಗೊತ್ತಾಗಲಿಲ್ಲ, ಅವರು ಸಿಗಲಿಲ್ಲ ನಮಗೆ ಅಂತ ಹೇಳ್ತಾರೆ, ಗೊತ್ತಾಗಲಿಲ್ಲ ಅಂತ ಹೇಳ್ತಾರೆ.
ಹ ಹ
ಅವ್ರನ್ನ ಅರೆಸ್ಟ್ ಮಾಡೋದು ಮಾಡೋದಿಲ್ವ ಅಂತ ಹೇಳುವಾಗ ಅದು ಈ ಅಪಘಾತ ಪ್ರಕರಣದಲ್ಲಿ ಅರೆಸ್ಟ್ ಮಾಡಲೇಬೇಕು ಅಂತ ಇಲ್ಲ ಅನ್ನುವಂಥದ್ದು ಹೇಳ್ತಾರೆ. ಈ ರೀತಿ ಏನೋ ನಮಗೆ ಅದು ನಿಜವಾಗಿ ಅಲ್ಲಿ ಇಬ್ಬರು ಡೆತ್ ಆದನು ಆಗಿರುವಂಥದ್ದು ಬಹಳ ದೊಡ್ಡ ಒಂದು ಘಟನೆ. ಅದು ನಿಜವಾಗಿ ಇವರು ಗುದ್ದಿಕೊಂಡು ಹೋದ ರೀತಿ ನೋಡಿದರೆ, ಆ ಗಾಡಿ ನೋಡಿದರೆ ಗೊತ್ತಾಗ್ತದೆ, ಮಿಡ್ಲಿಗೆ ಸರಿ ನಡುವಿಗೆ ಇವರು ನಡುವೆ ಗುದ್ದಿಕೊಂಡು ಹೋಗಿದ್ದಾರೆ, ಒಂದು ಬದಿಗೆ ತಾಗಿದ್ದು ಕೂಡ ಅಲ್ಲ.
ಹೌದು ಹೌದು ಹ ಹೌದು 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 ಹೌದು
ಆ ರೀತಿಯ ಒಂದು ಅಜಾಗರೂಕತೆಯ ಒಂದು ಚಾಲನೆ ಮಾಡಿ ಇಬ್ಬರ ಸಾವಿಗೆ ಕಾರಣ ಆದಂಥ ಘಟನೆ ಮತ್ತು ವ್ಯಕ್ತಿಯ ಬಗ್ಗೆ ಒಂದು ಆ್ಯಕ್ಷನ್ ಹೇಗೆ ಇರಬೇಕಿತ್ತು ಡಿಪಾರ್ಟ್ಮೆಂಟಿಂದ ಜನ ಬಯಸ್ತಾರೆ ಅಂತೇಳಿದ್ರೆ ಜನರಿಗೆ ಒಂದು ಸಮಾಧಾನ ಆಗಬೇಕಿತ್ತು.
ಅದೇ ಹ ಹೌದೌದು ಹೌದು ಎಲ್ಲ
ಅದೇ ಒಂದು ಪ್ರಕರಣದಲ್ಲಿ ಒಂದು ವೇಳೆ ಅಲ್ಲಿ ನೂರಾರು ಜನ ಸೇರಿ ಪ್ರತಿಭಟನೆ ಆಗ್ತಿದ್ರೆ ಎಷ್ಟು ಬೇಗ ಆ್ಯಕ್ಷನ್ ತಗೊಳ್ತಿದ್ರು?
ಹ ಹೌದು ಹೌದು
ಅಥವಾ ಇನ್ನೊಂದು ದೃಷ್ಟಿಯಿಂದ ಯೋಚನೆ ಮಾಡಿ, ಅಲ್ಲಿ ಒಂದು ವೇಳೆ ಆ ಗುದ್ದಿದಂಥ ವ್ಯಕ್ತಿ ಬೇರೆ ಒಂದು ಕೋಮಿಗೆ ಸೇರಿದವ ಅಂತ ಆಗ್ತಿದ್ರೆ ಯಾವ ರೀತಿ ಪ್ರತಿಕ್ರಿಯೆ ಬರ್ತಿತ್ತು?
ಹ ಅದೇ ಅದೇ
ಜನರಿಂದ ಯಾವ ರೀತಿ ಪ್ರತಿಕ್ರಿಯೆ ಬರ್ತಿತ್ತು? ಆಗ ಪೊಲೀಸ್ ಡಿಪಾರ್ಟ್ಮೆಂಟ್ ಸುಮ್ಮನೆ ಕೊಡ್ತಿದ್ರೆ ಅದು ಕಾನೂನು ಪ್ರಕಾರ ಅಲ್ಲಿ ಅರೆಸ್ಟ್ ಮಾಡಬೇಕು ಅಂತಿಲ್ಲ ಅಂತೇಳಿ ಬರ್ತಿತ್ತಾ?
ಅದೇ ಹೌದು ಇದು ಹೌದು
ಇದು ಈ ರೀತಿಯ ಒಂದು ಇದು ಭಾಳ ಆಶ್ಚರ್ಯದ ವಿಚಾರ. ಇಬ್ಬರ ಸಾವು ಕಾರಣ ಆಗಿದೆ ಆಗಿದೆ ಆದರೂ ಕೂಡ ಇದನ್ನು ಒಂದು ಪೊಲೀಸ್ ಡಿಪಾರ್ಟ್ಮೆಂಟ್ ಎಷ್ಟು ಅಗತ್ಯ ಅಷ್ಟು ಮಾತ್ರ ನಾವು ಕಾನೂನು ಪ್ರಕಾರ ಇಷ್ಟೇ ಅಂತ ಹೇಳ್ತಾರೆ. ನನಗೆ ಭಾರಿ ಆಶ್ಚರ್ಯ ಆಗ್ತದೆ.
ಅದೇ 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 ನಾವು ಕೂಡ ಅದೇ ಅದೇ ರೀತಿ ಅಂತ ನಮಗೆ ಬೇಸರ ಉಂಟಾಗಿದೆ.
ಅದು ನಮಗೆ
ಅವರ ಮನೆಯವರಲ್ಲಿ ಕೂಡ ಅದೇ ಅವರ ಬೇಡಿಕೆ ಆಗಿದೆ. ಆ,
ಮನೆಯವರು ಕೂಡ ಅದನ್ನು ಹೇಳುವಂತನ್ನು ಕೇಳಿದೆ ನಾನು.
ಹೌದು ಹೌದು
ಈಗ ಮನೆಯವರನ್ನು ಕೂಡ ಸಂಪರ್ಕ ಮಾಡಲಿಕ್ಕೆ ಹೇಳಿದ್ದೇವೆ, ಅವರು ಕೂಡ ನಮಗೆ ಕಾ ಫೋನಿಗೆ ಸಿಗ್ಬೋದು.
ಸರಿ ಸರಿ ಆಯ್ತು ಸರ್, ಓಕೆ,
ಓಕೆ, ಧನ್ಯವಾದಗಳು
ಆಯಿತು ಆಯಿತು ಜಯಪ್ರಸಾದ್.
ಧನ್ಯವಾದ.
ಜಯಪ್ರಸಾದ್ರೇ.
ಅತ್ತೆ, ಇದು ನನ್ನ ಬರ್ಡೇ ಗಿಫ್ಟು.
ಹ್ಮ್
ಇದೆಲ್ಲ ಜೀವನದಲ್ಲಿ ನನಗೋಸ್ಕರ ತಗೊಂಡ್ಬಂದಿದ್ದಾರೆ.
ನಿನ್ ಮೇಲೆ ತುಂಬ ಚೆನ್ನಾಗಿ ಕಾಣುತ್ತೆ.
ಇದು ತುಂಬಾ ಚೆನ್ನಾಗಿದೆ ಅಲ್ವಾ?
ತುಂಬ ಚೆನ್ನಾಗಿದೆ. It look really good on you ಅಮ್ಮ.
ಹಾಂ?
Mother is always son's first love.
ಪ್ರತಿ ಪೀಳಿಗೆಯ ಪ್ರೀತಿಯ ಮಳಿಗೆ ಜಿ ಎಲ್ ಆಚಾರ್ಯ ಜುವೆಲ್ಲರ್ಸ್.